ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ ಹೊಸಬ್ರು ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಕಮೆಂಟು, ಶೇರು ಮಾಡೋದನ್ನು ಮರಿಬೇಡಿ. ಆ್ಯಕ್ಚುಲಿ ನಾನು ಇದು ನಿನ್ನೆ ನೈಟ್ ಶೂಟ್ ಮಾಡ್ಕೊಂಡಿರೋಂಥ ವಿಡಿಯೋ. ಮಕ್ಕಳು ಪೂರಿ ಕೇಳ್ತಾಯಿದ್ರು, ಹಾಗಾಗಿ ಪೂರಿ ಮಾಡೋಣ ಅಂತ ಹೇಳಿ ಚಪಾತಿ ಹಿಟ್ಟು ಕಲಸಿಡ್ತಾಯಿದ್ದೀನಿ. ಬೆಳಗ್ಗೆ ಬೇಗ ಸ್ಕೂಲ್ ಹೋಗೋದ್ರಿಂದ ನಾನು ನೈಟೇ ಕಲಸಿಡ್ತೀನಿ. ಈ ಕಡೆ ಏನು ಚನ್ನಾ ಮಸಾಲ ಕಾಳಿದ್ದಾವೆ, ಅಂದರೆ ಇದ್ರ ಕಾಳು, ಕಾಬಲ್ ಕಾಳು, ಅದನ್ನು ನೆನೆ ನೆನೆಯೋಕಿಟ್ಟಿದ್ದೀನಿ. ಸೊ ಇವತ್ತು ನಾನು ಚನ್ನಾ ಮಸಾಲ ಗ್ರೇವಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಒಂದು ಕುಕ್ಕರ್ಗೆ ನಾನು ರಾತ್ರಿ ನೈಟ್ ಇಡೀ ನೆನೆಸಿರೋ ಅಂಥರ ಕಾಳನ್ನ ಒಂದು ಕುಕ್ಕರ್ಗೆ ಅದಕ್ಕೆ ನೀರು ಹಾಕಿ, ಎಷ್ಟು ಬೇಕಷ್ಟು ನೀರು ಹಾಕಿ, ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದನ್ನು ಒಂದು ಕಡೆ ಸೈಡಿಗೆ ಇಟ್ಟಿದ್ದೀನಿ. ಅದಲ್ದೇ ಒಂದು ಬೇಷನಿಗೆ ಒಂದೆರಡು ಸ್ಪೂನ್ ಟೀ ಪುಡಿನ ನೀಟಾಗಿ ಮರಳಿಸ್ಕೊಂಡು ಅದನ್ನು ಸೋಸಿ, ನಾವು ಅದನ್ನೇನು ಕುಕ್ಕರಿಗೆ ಕಾಳು ಹಾಕೊಂಡಿದ್ವಿ ಅಲ್ವಾ, ಸೊ ಅದಕ್ಕೆ ಸೋಸ್ಬಿಟ್ಟು ಅದನ್ನು ವಿಷಲ್ ಹಾಕೋಕ್ಕೆ ಅಂತ ಇಡಬೇಕು. ಒಂದು ಐದಾರು ವಿಷಲ್ ಅಂತೂ ಬೇಕೇ ಬೇಕು, ಚೆನ್ನಾಗಿ ಬೇಯಬೇಕು ಅದು. ಹಿಂಗೆ ಇಟ್ಕೊಂಡ್ರೆ ಕಲಸೋಗಂಗಿರಬೇಕು. ಸೊ ಹಂಗಾಗಿ ಅದನ್ನು ವಿಷಲ್ ಹಾಕೋಣ ಅಂತ ಹೇಳ್ಬಿಟ್ಟು ವಿಷಲ್ ಹಾಕ್ಸ್ತಿದ್ದೀನಿ. ಇನ್ನೊಂದು ಕಡೆಗೆ ಖಾರ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಕೆ ಅಂದ್ಬಿಟ್ಟು ಖಾರ ರುಬ್ಕೊತಿದ್ದೀನಿ. ನಾನು ಈರುಳ್ಳಿ ಬೆಳ್ಳುಳ್ಳಿ ಸಾರಿ ಈರುಳ್ಳಿ ಟೊಮೊಟೊನ ಬೇರೆ ಬೇರೆ ರುಬ್ಕೋತೀನಿ. ಒಟ್ಟಿಗೆ ರುಬ್ಕೊಂಡ್ರೆ ಅದು ಬೇರೆ ಟೇಸ್ಟ್ ಬರುತ್ತೆ, ಬೇರೆ ಬೇರೆ ರುಬ್ಬಿದರೆ ಅದೊಂಥರ ಟೇಸ್ಟ್ ಬರುತ್ತೆ. ಸೊ ನಾನು ಈರುಳ್ಳಿನ ರುಬ್ಬಿ ಒಂದು ಬೌಲಿಗೆ ಹಾಕೋತಿದ್ದೀನಿ. ಹಾಗೆ ಟೊಮೊಟೊ ಬೇರೆ ರುಬ್ಕೋತೀನಿ. ಟೊಮೊಟೊನೂ ಕೂಡ ಈಗ ಹಚ್ಕೋತಿದ್ದೀನಿ. ಅದು ಹಚ್ಕೊಂಡು ಅದನ್ನು ಬೇರೆ ಹಾಕ್ಕೊಂಡು ಅದನ್ನು ಬೇರೆ ರುಬ್ಬಿಟ್ಕೋತಿದ್ದೀನಿ. ಈಗ ಅದನ್ನು ಟೊಮೊಟೊ ಪೇಸ್ಟ್ ಮಾಡ್ಕೊಂಡು ತೊಗೊಂಡು ಬಂದಿದ್ದೀನಿ. ಅದನ್ನು ತೊಗೊಂಡು ಬಂದು ಅಷ್ಟರೊಳಗೆ ಇದೆಲ್ಲ ವಿಷಲು ಮುಗೀತು, ವಿಷಲ್ ಆಯಿತು ಇದು. ಇನ್ನೊಂದು ಬಾಣಲಿಗೆ ನಾವು ಎಣ್ಣೆ ಹಾಕಿ ಅದಕ್ಕೀಗ ಚಕ್ಕೆ ಮತ್ತು ಲವಂಗ, ಪಲಾವ್ ಎಲೆ ಮೂರೂ ಕೂಡ ಹಾಕೋದು. ಎಣ್ಣೆ ನೀಟಾಗಿ ಆದಮೇಲೆ ಅದು ಚಕ್ಕೆ ಲವಂಗ ಹಾಕಿ ಅದಕ್ಕೆ ನಾವೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೋ ಈರುಳ್ಳಿದ ಅದನ್ನು ಹಾಕಿ ಅದನ್ನು ನೀಟಾಗಿ ಫ್ರೈ ಮಾಡಬೇಕು. ಎಣ್ಣೆ ಬಿಡ್ಕೋಬೇಕು ಸುತ್ತ. ಅದು ಎಣ್ಣೆ ಬಿಡ್ಕೊಂಡು ಫ್ರೈ ಆದಮೇಲೆ ನಾವು ಟೊಮೊಟೊ ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಿ ಅಲ್ವಾ, ಸೊ ಟೊಮೊಟೊ ಪೇಸ್ಟನ್ನು ಹಾಕಿ ಅದನ್ನು ಕೂಡ ನೀಟಾಗಿ ಫ್ರೈ ಮಾಡೋದು. ಸುತ್ತ ಎಣ್ಣೆ ಬಿಡ್ಕೊಳ್ಳೋವರೆಗೂ ಫ್ರೈ ಮಾಡಿ ಅದಕ್ಕೆ ಇವಾಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅಂದರೆ ಒಂದು ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನ ಹಾಕಿ ನೀಟಾಗಿ ಅದನ್ನು ಹೊಂದ್ಕೊಳ್ಳೋ ಆ ರೀತಿಲಿ ಫ್ರೈ ಮಾಡೋದು. ಅದಾದಮೇಲೆ ಸ್ವಲ್ಪ ಅರ್ಶಿನ ಪುಡಿ ಒಂದು ಸ್ಪೂನು, ಅದನ್ನು ಕೂಡ ನೀಟಾಗಿ ಫ್ರೈ ಮಾಡಬೇಕು. ನಾವು ಒಂದೊಂದು ಒಂದೊಂದು ಮಸಾಲೆ ಹಾಕಿರೋದನ್ನು ಕೂಡ ನೀಟಾಗಿ ಫ್ರೈ ಮಾಡಬೇಕು. ಅದಾದಮೇಲೆ ಕ ಸ್ವಲ್ಪ ಖಾರ ಪುಡಿ, ಸ್ವಲ್ಪ ಸಾಂಬಾರು ಪುಡಿ, ಅದಾದಮೇಲೆ ಇನ್ನೊಂದು ಸ್ವಲ್ಪ ನಾವು ಏನು ಮಸಾಲೆ ಹಾಕ್ತೀವಿ ಹಸಿ ಮಸಾಲೆ ಹಾಕಿರೋದ್ರಿಂದ ನೀಟಾಗಿ ಅದನ್ನು ಫ್ರೈ ಮಾಡಬೇಕು. ಒಂದು ಸ್ಪೂನ್ ಗರಂ ಮಸಾಲೆ ಹಾಕ್ತಿದ್ದೀನಿ. ಗರಂ ಮಸಾಲೆ ಹಾಕಿ ಅದನ್ನು ಫ್ರೈ ಆದಮೇಲೆ ನಾವು ಈ ಕಡೆ ಕಾಳು ಬೇಯಿಸಿಟ್ಕೊಂಡಿದ್ದೋ ಅಲ್ವಾ, ಸೊ ಅದನ್ನು ನೋಡ್ತಾಯಿದ್ದೀನಿ ಬೆಂದಿದೆಯಾ ಅಲ್ವಾ ಅಂತ. ನೀಟಾಗಿ ಬೆಂದಿತ್ತು. ಅದಾದಮೇಲೆ ಅದನ್ನು ಅದಕ್ಕೆ ಹಾಕಿ ಅದು ನೀರು ಸಮೇತನೂ ಹಾಕಬೇಕು. ಯಾಕಂದರೆ ನಾವು ಟೀ ಪುಡಿನ ಅದನ್ನು ಸೋಸ್ಕೊಂಡಿರ್ತೀವಲ್ವ ಟೀ ಪುಡಿ, ಅದಕ್ಕೆ ಅದ್ರ ಕಲ್ಲರೇ ಒಂಥರ ಬಂದಿರುತ್ತೆ. ತುಂಬಾ ಚೆನ್ನಾಗಾಗಿತ್ತು. ನೀವು ಕೂಡ ನಿಮ್ಮ ಮನೇಲಿ ಒಂದು ಸರಿ ಟ್ರೈ ಮಾಡಿ ನೋಡಿ.
ತುಂಬಾ ಚೆನ್ನಾಗಿ ಬಂದಿತ್ತು. ಇನ್ನೊಂದು ಕಡೆ ಅದಾಯಿತು, ಒಂದು ಕಡೆಗೆ ತೆಗ್ದಿಟ್ಬಿಟ್ಟು ಆ ಕಡೆ ಸೈಡಿಗೆ ತೆಗ್ದಿಟ್ಟು ಇದಕ್ಕೆ ಒಗ್ಗರಣೆಗೆ ರೆಡಿ ಮಾಡ್ಕೊತಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಮತ್ತು ಹಸಿರು ಮೆಣ್ಸಿನ್ಕಾಯಿ, ಅದಕ್ಕೆ ಶುಂಠಿನ ತುರಿದು ಹಾಕಿದ್ದೀನಿ, ಅಥವಾ ತುರಿದಾರ ಹಾಕ್ಬೋದು ಅಥವಾ ಸಣ್ಣ ಕಟ್ ಮಾಡ್ಯಾರ ಹಾಕ್ಬೋದು. ನಾನು ಕಟ್ ಮಾಡಿ ಹಾಕಿದ್ದೀನಿ. ಅದಕ್ಕೆ ಅದಕ್ಕೆ ಅದನ್ನು ಸ್ವಲ್ಪ ಫ್ರೈ ಆದಮೇಲೆ ಏನು ಅದಾದಮೇಲೆ ಫ್ರೈ ಆದಮೇಲೆ ಒಂದು ಸ್ವಲ್ಪ ಚಿಲ್ಲಿ ಪೌಡ್ರ್ ಹಾಕಿದ್ದೀನಿ. ಹಸಿರು ಮೆಣ್ಸಿನ್ಕಾಯಿ ಮತ್ತು ಶುಂಠಿ ಎರಡೂ ಫ್ರೈ ಆದಮೇಲೆ ಸ್ವಲ್ಪ ಚಿಲ್ಲಿ ಪೌಡ್ರನ್ನ ಹಾಕಿ ಅದನ್ನು ಮುಗೀತದು, ಅದು ಫ್ರೈ ಎಲ್ಲ ಆಯಿತು. ಈಗೇನು ಈ ಕಡೆ ರೆಡಿ ಮಾಡ್ಕೊಂಡಿದ್ದೆ ಚನ್ನಾ ಮಸಾಲ, ಅದಕ್ಕೆ ಕಬಲ್ ಕಾಳ್ದು ಅದಕ್ಕೆ ಹಾಕಿದ್ದೀನಿ. ಸೊ ಇದು ರೆಡಿ ಆಯಿತು. ಇವಾಗ ಪೂರಿ ಮಾಡೋಣ ಅಂತ <coughs> ಒತ್ಕೊತಾಯಿದ್ದೀನಿ. ನಾನು ಪೂರಿನ ಜಾಸ್ತಿ ಮಾಡಲ್ಲ ಮನೇಲಿ, ಎಣ್ಣೆ ಐಟಮು ಅಂತ. ಯಾವತ್ತಾದರೂ ಒಂದೊಂದು ದಿನ ಮಾಡಿಕೊಡ್ತೀನಿ. ಮಕ್ಕಳು ಕೇಳಿದ್ವಲ್ಲ ಅಂತ ಹೇಳ್ಬಿಟ್ಟು ಮಾಡಿದೆ. ಆದರೂ ಹುಷಾರಿರಲಿಲ್ಲ, ಮಾಡೋಕ್ಕೆ ನನಗೆ ಭಯ, ಎಣ್ಣೆಲಿ ಕರ್ದಿರೋ ಅಂಥದ್ದು ಅಂತ. ಆದರೆ ನನ್ನ ಮಗಳು ತುಂಬ ಫೋರ್ಸ್ ಮಾಡಿ ಕೇಳಿದಲ್ಲ ಅಂತ ಹೇಳ್ಬಿಟ್ಟು ಪೂರಿ ಮಾಡಿದೆ. ನಾನು ಕಡಿಮೆ ರೇರು, ತುಂಬ ಮನೇಲಿ ಪೂರಿ ಮಾಡೋದು ನಾನು ತುಂಬಾ ಕಡಿಮೆ. ಸೊ ಹಂಗಾಗಿ ಪೂರಿನ ನಾನು ಅದು ರೌಂಡು ನೀಟಾಗಿ ಬರಲಿಲ್ಲ ಅಂತ ಒಂದು ಬಾಕ್ಸ್ ಮುಚ್ಚಳ ತಗೊಂಡು ಅದನ್ನು ಇದು ಮಾಡ್ಕೊತಿದ್ದೀನಿ. ಹಸಿಟ್ಟು ಅದನ್ನು ಗೋಧಿ ಹಿಟ್ಟು ಕಲಸ್ಬೇಕಾದ್ರೆ ನಾವು ನೋಡಿ ಎಷ್ಟು ನೀಟಾಗಿ ಅದು ಸುತ್ತ ಉಬ್ಬುತ್ತೆ. ಗೋಧಿ ಹಿಟ್ಟು ಕಲಸ್ಬೇಕಾದ್ರೆ ಸ್ವಲ್ಪ ಒಂದು ಸ್ಪೂನ್ ಸಕ್ಕರೆ ಮತ್ತು ಉಪ್ಪು ಹಾಕಿ ನೀಟಾಗಿ ಕಲಸಿದ್ರೆ ಅದು ಚೆನ್ನಾಗಿ ಬರುತ್ತೆ ಮಾತ್ರ. ತುಂಬ ತೆಳುವಾಗೂ ಮಾಡಬಾರ್ದು, ತುಂಬ ಗಟ್ಟಿ ದಪ್ಪನೂ ಮಾಡಬಾರ್ದು. ತುಂಬ ತೆಳುವಾಗಿ ಮಾಡಿದ್ರೆ ಊದ ಅಂದರೆ ಉಬ್ಬಲ್ಲ, ತುಂಬ ಗಟ್ಟಿಯಾಗಿ ಮಾಡಿದರೆ ತಿನ್ನೋಕ್ಕಾಗಲ್ಲ. ಸೊ ಒಂದು ಮೀಡಿಯಮಾಗಿ ಕಲಸ್ಕೊಂಡು ಮಾಡಬೇಕು. ತುಂಬಾ ಚೆನ್ನಾಗಿ ಬಂದಿತ್ತು. ಇವತ್ತಿನ ಬೆಳಗ್ಗೆ ಇದೇ ತಿಂಡಿ ತುಂಬಾ ಚೆನ್ನಾಗಿ ಬಂದಿತ್ತು. ನನ್ನ ಮಗ ಇಷ್ಟಪಟ್ಟು ತಿಂದ. ಬಾಕ್ಸಿಗೂ ಕೂಡ ನಾನು ಅದನ್ನೇ ಪ್ಯಾಕ್ ಮಾಡಿದೆ, ಬೇರೆದೇನು ಮಾಡೋಕ್ಕೆ ಹೋಗಲಿಲ್ಲ. ಟೈಮ ಟೈಮ್ ಇರಲ್ಲ, ಬೇರೆದೆಲ್ಲ ಮಾಡೋಕ್ಕೆ ಟೈಮ್ ಇರಲ್ಲ. ಹಾಗಾಗಿ ಬಾಕ್ಸಿಗೂ ಕೂಡ ಪೂರಿನೇ ಹಾಕಿ ಸಾಗೆಲ್ಲ ಹಾಕಿದೆ. ಸೊ ಇವತ್ತು ಪೂರಿ ಸಾಗು ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕು, ಕಮೆಂಟು, ಶೇರ್ ಮಾಡೋದು ಮರೆಯದೆ. ಕಲ್ಲರ್ ನೋಡಿ ಹೆಂಗೆ ಬಂದಿದೆ, ಎಷ್ಟು ಚೆನ್ನಾಗಿದೆ ಕಲ್ಲರು. ನಾವು ಟೀ ಪುಡಿ ಕಾಯಿಸಿ ಅದನ್ನು ಸೋಸಿ ಹಾಕೊಂಡ್ರೆ ಅದ್ರ ಕಲ್ಲರೇ ಒಂಥರ ಚೇಂಜ್ ಆಗಿರುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು. ಇವತ್ತಿನ ಗ್ರೇವಿ ನಿಮ್ಗೆ ಇಷ್ಟ ಆಗಿದರೆ ಅಥವಾ ಇವತ್ತಿಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದರೆ ಒಂದು ಲೈಕು, ಕಮೆಂಟು, ಶೇರ್ ಮಾಡೋದು ಮರಿಬೇಡಿ. ಮತ್ತು ಮುಂದಿನ ವ್ಲಾಗಲ್ಲಿ ನಾನು ನಿಮ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.